Hi friends, good morning. So ಇವತ್ತು ಮಂಗಳವಾರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಕಡಲೆಕಾಳು ಸಾಂಬಾರು. ಕಡಲೆಕಾಳು ಸಾಂಬಾರು ಅಂದರೆ ಫುಲ್ ಕಡಲೆಕಾಳಲ್ಲ, ಮಿಕ್ಸ್ ಕಾಳು ಬರ್ತಾವಲ್ಲ ಅದು. ಮತ್ತು ದೋಸೆ ಮಾಡೋಣ ಅಂತ ಎಲ್ಲ ರುಬ್ಬಿಟ್ಟಿದ್ದೀನಿ. ಈಗ ಚಿನ್ನುಗೆ ಕಳಿಸ್ಬೇಕಲ್ವ, ಚಿನ್ನುಗೆ ಚಿಕ್ಕುಗೆ ನಾನು ಕೂಡ ಹೋಗಬೇಕು. ಎಲ್ಲನೂ ರೆಡಿ ಮಾಡಿಬಿಟ್ಟು ಇಟ್ಬಿಡು. ಸಾಂಬಾರು ಕೂಡ ಆಗುತ್ತೆ, ದೋಸೆಗೂ ಆಗುತ್ತೆ, ಮತ್ತು ರೈಸಿಗೂ ಆಗುತ್ತೆ ಅಂದ್ಬಿಟ್ಟು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಮಿಕ್ಸ್ ಕಾಳು ದೋಸೆಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಪೂರಿಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ಮುದ್ದೆಗೂ ಚೆನ್ನಾಗಿರುತ್ತೆ. ಹಾಗಾಗಿ ಮಿಕ್ಸ್ ಕಾಳು ಅಂದರೆ ಎಲ್ಲರೂ ತಿಂತಾರೆ ನಮ್ಮ ಮನೆಯಲ್ಲಿ. ಎಸ್ಪೆಷಲಿ ಇವರ ಡ್ಯಾಡಿಗಂದರೆ ತುಂಬಾ ಇಷ್ಟ. ಕಡಲೆಕಾಳುಕ್ಕಿಂತ ಈ ಮಿಕ್ಸ್ ಕಾಳು ಟೇಸ್ಟ್ ಬರುತ್ತೆ. ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಟೇಸ್ಟ್ ಬರುತ್ತೆ. ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ, ಎಲ್ಲದಕ್ಕೂ ಆಗುತ್ತೆ ಅಂತಂದ್ಬಿಟ್ಟು. ಸೊ ಈಗ ಮಸಾಲೆ ಎಲ್ಲ ಕಡ್ದಿದ್ದೆ. ಮಸಾಲೆಗೆಲ್ಲ ಏನೇನು ಹಾಕ್ತೀನಂದರೆ ಸ್ವಲ್ಪ ಚಕ್ಕೆ ಲವಂಗ, ಕಾಯಿ ತುರಿ, ಧನ್ಯದ ಪೌಡ್ರು, ಮತ್ತು ಈರುಳ್ಳಿ ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಆಮೇಲೆ ಧನ್ಯದ ಪೌಡ್ರು, ಖಾರದ ಪೌಡ್ರು. ಖಾರದ ಪೌಡ್ರ್ ಇಲ್ಲ ಅಂದರೆ ಮೆಣಸಿನ್ಕಾಯಿ ಕೂಡ ರುಬ್ಬೋದು. ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಬರುತ್ತೆ, ಹಾಗಾಗಿ ಕಲರ್ ಕೂಡ ಬರುತ್ತೆ. ಹಾಗಾಗಿ ಅದನ್ನು ಹಾಕ್ಕೊಂಡು ರುಬ್ಬೋದು, ಇಲ್ಲ ಚಿಲ್ಲಿ ಪೌಡ್ರು ಕೂಡ ಹಾಕ್ಬೋದು. ಸೊ ಅದನ್ನೆಲ್ಲ ಹಾಕಿ ರುಬ್ಬಿ ಈಗ ಎಲ್ಲ ಎತ್ತಿಟ್ಟು ಒಂದ್ಸಲ ಟೇಸ್ಟ್ ನೋಡಿಬಿಟ್ಟು ಮಿಕ್ಸ್ ಮಾಡಿ ಕುಕ್ಕರು ಒಂದೆರಡು ವಿಷಲ್ ಬಂದರೆ ಸಾಕು. ಸೊ ಅದನ್ನು ಇಡ್ತಾಯಿದ್ದೀನಿ. chinu ಕೂಡ ಸ್ನಾನಕ್ಕೆ ಹೋಗಿದ್ದಾನೀಗ, ಸ್ನಾನಕ್ಕೆ ಮಾಡ್ತಾಯಿದ್ದಾನೆ. ನಾನೊಂದು ಕಡೆ ರೈಸ್ಗೆ ಹೋಗಿಟ್ಟಿದ್ದೀನಿ. ಒಂದು ಗ್ಲಾಸ್ ಇದ್ದರೆ ಸಾಕು. chinu ತೊಗೊಂಡೋಗೋದು ಬಾಕ್ಸ್, ಚಿಕ್ಕು ಮಧ್ಯಾಹ್ನ ಚಿಕ್ಕು ತೊಗೊಂಡೋಗ್ತಾನೆ ಬಾಕ್ಸಿಗೆ. ಹಾಗಾಗಿ ನಾವು ಯಾರೂ ತೊಗೊಂಡೋಗಲ್ಲ. ಇನ್ನು ನಾನು ಮಧ್ಯಾಹ್ನ ಬಂದಮೇಲೆ ಅದೇ ರೈಸ್ ಆಗುತ್ತೆ. ಸೊ ಅದೊಂದು ಸಾಂಬಾರು 2 ವಿಷಲ್ ಬಂದಮೇಲೆ ಆಫ್ ಮಾಡೋದು.
Hi friends, good morning.
So ಬೆಳಗ್ಗೆನೇ ಒಂದು ಸ್ವಲ್ಪ ಹಾಲಿತ್ತು, ಅದರಲ್ಲೇ ಕಾಫಿ ಮಾಡಿಕೊಂಡೆ. ಈಗ ಹಾಲು ತಂದ್ನಲ್ಲ, ಅದನ್ನೆಲ್ಲ ಒಂದ್ಸಲ ವಾಶ್ ಮಾಡಿಬಿಟ್ಟು ಎತ್ತಿಡೋದು. ಇನ್ ಕೇಸ್ ಕಮ್ಮಿ ಇದ್ದರೆ ನಾನು ಚಿಕ್ಕುಗೆ ಕಾಯಿಸ್ತೀನಿ. ನಮಗೆ ಹಾಲಿತ್ತು, ಹಾಗಾಗಿ 2 ಲೋಟ ಕಾಫಿ ಆಯಿತು. ಸೊ ಅದನ್ನು ಫ್ರಿಡ್ಜ್ಗಿಡೋದು, ಇಲ್ಲಾಂದರೆ ಕಮ್ಮಿ ಇದ್ದರೆ ಕಾಯಿಸೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೀನಿ. ಒಂದ್ಸಲ ನೋಡಿಕೊಂಡು ಕಾಯಿಸ್ಕೊಂಡ್ರೆ ನೀಟಾಗಿ ಒಂದ್ಸಲ ಸಂಜೆವರೆಗೂ ಆಗುತ್ತೆ. ಸೊ ಈಗ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಬೇಕು. ಸಾಂಬಾರು ಮತ್ತು ದೋಸೆಗೂ ಕೂಡ ಇಟ್ಟಿದ್ದೀನಿ ತವ, ದೋಸೆ ಹಾಕಬೇಕು. ಕಾಳು ಸಾಂಬಾರು ಹಾಕ್ತೀನಿ, ಚಿಕ್ಕುಗೆ ಅನ್ನ ಸಾಂಬಾರು ಹಾಕ್ತೀನಲ್ವ, ಒಂದೇ ಸಲ ಸಾಂಬಾರು ಒಂದು ಬಾಕ್ಸಿಗೆ ಹಾಕ್ಬಿಡ್ತೀನಿ. ಅವನಿಗೆ ಅನ್ನ ಸಾರು ಕಲಸಿ ಹಾಕಲ್ಲ, ಸಪ್ರೇಟ್ ಹಾಕ್ತೀನಿ. ಯಾಕಂದರೆ ಮಧ್ಯಾಹ್ನದಷ್ಟು ಅಷ್ಟೊತ್ತಿಗೆ ಗಟ್ಟಿ ಆಗುತ್ತೆ, ಬೇಡ ಅಂತ ಹೇಳ್ತಾರೆ ಅಲ್ಲಿ ತಿನ್ನಿಸೋರು. ಹಾಗಾಗಿ ಸಾಂಬಾರೇ ಸಪ್ರೇಟು, ರೈಸೇ ಸಪ್ರೇಟ್ ಕಟ್ತೀನಿ. ಮತ್ತು chinu ಟಿಫನೇ ತೊಗೊಂಡೋಗ್ತಾನೆ, ದೋಸೆ ಮತ್ತು ಕಾಳು ಸಾರು. ಅವ್ನು ಏನು ಟಿಫನ್ ಇರುತ್ತೆ ಅದೇ ತೊಗೊಂಡೋಗ್ತಾನೆ. ಇನ್ ಕೇಸ್ ಅವ್ನಿಗೆ ಯಾವುದು ಇಷ್ಟ ಇರಲ್ವೋ ತಿಂಡಿಯ, ಚಿತ್ರಾನ್ನ, ಪುಳಿಯೋಗರೆ ಅಂಥದ್ದು ಏನಾನ ಮಾಡಿದರೆ ಅವ್ನಿಗೆ ಯಾವ್ದು ಇಷ್ಟ ಇಲ್ವೋ ಅದನ್ನು ಆ ಟೈಮಲ್ಲಿ ಅನ್ನ ಸಾರು ಮಾಡಿರ್ತೀನಲ್ವ, ಅದು ಕೂಡ ಬೆಳಗ್ಗೆ ಆಗಿರುತ್ತೆ ಅನ್ನ ಸಾಂಬಾರು. ಹಾಗಾಗಿ ಅನ್ನ ಸಾಂಬಾರು ತೊಗೊಂಡೋಗ್ತಾನೆ. ಇನ್ ಕೇಸ್ ಅವ್ನಿಗೆ ಚಿತ್ರಾನ್ನ ಉಪ್ಪಿಟ್ಟೆಲ್ಲ ಆಗಲ್ಲ ಅಂತಂದರೆ ಆವಾಗ ಬಾಕ್ಸಿಗೆ ಮಾತ್ರ ಅವನು ಅನ್ನ ಸಾರು ತೊಗೊಂಡೋಗುವಂಥದ್ದು. ಸೊ ಚಿಕ್ಕಗೆ ಮಾತ್ರ ರೈಸ್ ಬೇಕೇ ಬೇಕು. ಮಧ್ಯಾಹ್ನ ಏನೇ ಟಿಫನ್ ಮಾಡಿದರು, ಇನ್ ಕೇಸ್ ಏನಾನ ಪಲಾವ್ ಮಾಡಿದರೆ 2 ಟೈಮ್ಸ್ ಅದನ್ನೇ ಹಾಕಿದರೆ ಒಂದು ಬಾಕ್ಸ್ ಹಂಗೆ ರಿಟರ್ನ್ ವಾಪಸ್ ಬಂದಿರುತ್ತೆ, ಮುಟ್ಟೇ ಇರಲ್ಲ ಅದು ಮಧ್ಯಾಹ್ನದ ಬಾಕ್ಸು. ಹಾಗಾಗಿ ಅವನಿಗೆ ಅಲ್ಲಿರೋರು ಏನು ಅಬ್ಸರ್ವ್ ಮಾಡಿದ್ದಾರೆ ಅಂದರೆ, ಇವನು ಟಿಫನ್ 2 ಟೈಮ್ಸ್ ಅದೇ ಇದ್ದರೆ ರಿಪೀಟ್ ಆದರೆ ತಿನ್ನಲ್ಲ, ಅನ್ನ ಸಾಂಬಾರು ಇದ್ದರೆ ಮಧ್ಯಾಹ್ನಕ್ಕೆ ಚೆನ್ನಾಗಿ ತಿಂತಾನೆ ಅನ್ನೋದೊಂದು. ಹಾಗಾಗಿ ಹಂಗಂದರು, ಅಬ್ಸರ್ವ್ ಮಾಡಿ ನೋಡಿ. ಹಂಗಾಗಿ ನಾನು ಅನ್ನ ಸಾಂಬಾರು ಕಂಪಲ್ಸರಿ ಮಾಡೇ ಮಾಡ್ತೀನಿ ಬೆಳಗ್ಗೆ ಹೊತ್ತು.
ಸೊ ಹಾಗಾಗಿ ಈಗ ಒಂದೊಂದೇ ದೋಸೆ ಹಾಕ್ತಾಯಿದ್ದೀನಿ. ನಮ್ಗೆ ಯಾರಿಗೂ ಅನ್ನ ಸಾರು ಬೇಡ ಅಂದರೂ ಕೂಡ ಚಿಕ್ಕುಗೋಸ್ಕರ ನಾನು ಮಾಡಲೇಬೇಕಾಗತ್ತೆ ಮಾರ್ನಿಂಗೆ. ಪಾಪ ಅವ್ನು ಕಂಫರ್ಟಬಲ್ ಇದ್ದರೆ ಸಾಕು ನನಗೆ. ಯಾಕಂದರೆ ಅವನು ಟಿಫನ್ನು ಇಷ್ಟಪಟ್ಟು ತಿಂದರೆ ಒಂದು ಸ್ವಲ್ಪ ತಿಂದಿರ್ತಾನೆ. ಅವನಿಗೆ ಸಫಿಷಿಯೆಂಟ್ ಏನಂದರೆ ಅನ್ನ ಸಾಂಬಾರೇ ತಿನ್ನಬೇಕು. ಅನ್ನ ಸಾಂಬಾರು ಒಂದು ಸ್ವಲ್ಪ ಮೊಸರು ಹಾಕಿ ಕಳಿಸಿರ್ತೀವಿ. ಸೊ ಹಾಗಾಗಿ ನಾವು ತಿನ್ನಲಿಲ್ಲ ಅಂದರೂ ಅವನಿಗೋಸ್ಕರ ಅಂತೂ ಮಾಡೇ ಮಾಡ್ತೀನಿ. ಒಂದು ಟೊಮೊಟೊ ಸಾರಾದರೂ ಮಾಡಿ ರೈಸ್ ಮಾಡೇ ಮಾಡ್ತೀನಿ. ಇನ್ ಕೇಸ್ ಯಾವ ಸಾರು ಆಗಲಿಲ್ಲ ಅಂದಾಗ, ಇನ್ನು ಟೈಮ್ ಇಲ್ಲ ಅಂದಾಗಲೂ ಕೂಡ ಒಂದು ಟೊಮೊಟೊ ಸಾರು ಮಾಡಿ ಆದರೂ ರೈಸ್ ಮಾಡ್ತೀನಿ. ಸೊ ಈಗ ಒಬ್ರೊಬ್ರಿಗೆ ರೈಸ್ ಕಟ್ಟೋದು, ರೈಸು ಕೂಡ ಆಗಿತ್ತಲ್ವ, ಕೂಗಿತ್ತು. ಸೊ ಸಾಂಬಾರೆಲ್ಲ ಆಯಿತು. ಸ್ವಲ್ಪ ತಣ್ಣಗಾದಮೇಲೆ ಬಾಕ್ಸಿಗೆ ಕ್ಲೋಸ್ ಮಾಡಿಬಿಡ್ಬೋದು ಅಂತಂದ್ಬಿಟ್ಟು ಈಗ ರೈಸು ಕೂಡ ಆಗಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅಲ್ಲಿ ಒಂದೊಂದೇ ದೋಸೆ ಹಾಕ್ತಾ ಹಾಕ್ತಾ ಈ ಕಡೆ ರೈಸು ಬಾಕ್ಸು ಏನೇನೆಲ್ಲ ಬೇಕೋ ಅದನ್ನು ಹಾಕ್ತಾಯಿದ್ದೀನಿ. ಏನು ಮಾಡ್ತೀನಿ, ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಬೆಳಗ್ಗೆನೇ ಅವನಿಗೆ ತುಪ್ಪ ಹಾಕ್ಬಿಡ್ತೀನಿ ಬಾಕ್ಸ್ಗೆ. ಸೊ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಮಧ್ಯಾಹ್ನಕ್ಕೆ. ಸ್ವಲ್ಪ ಬಿಸಿ ಇದ್ದಂಗ್ಲೇ ತುಪ್ಪ ಹಾಕ್ಬಿಟ್ರೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಅವರು ಮಧ್ಯಾಹ್ನ ಸಾಂಬಾರು ಹಾಕಿ ಕಲಿಸ್ಕೊಟ್ರು ಕೂಡ ತಿನ್ಕೋಬೋದು. ಹಾಗಾಗಿ ಒಂದು ಕಡೆ ದೋಸೆ ಹಾಕ್ತಾಯಿದ್ದೀನಿ, ದೋಸೆ ಕೂಡ ರೆಡಿ ಆಗ್ತಾಯಿದೆ. ಇನ್ನೊಂದು ಕಡೆ ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಕಳಿಸ್ತೀನಿ. ಸೊ ಈ ಥರ ಮಾರ್ನಿಂಗ್ ರೋಟೀನ್ ಆಗ್ತಾಯಿರುತ್ತೆ. ಚಿನ್ನುದು ಸ್ನಾನ ಆಯಿತು, ಬಂದು ಯೂನಿಫಾರ್ಮ್ ಹಾಕ್ತಾಯಿದ್ದಾನೆ. ನೋಡಿ, ಒಂದು ಸ್ವಲ್ಪ ಅದ್ರ ಮೇಲೆ ನಾನು ತುಪ್ಪ ಹಾಕ್ಬಿಡ್ತೀನಿ, ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ. ಮಧ್ಯಾಹ್ನ ತಿಂದರೂ ಕೂಡ ಅದು ಬಿಸಿಯಲ್ಲೇ ಅದು ಸ್ಪ್ರೆಡ್ ಆಗಿಬಿಡುತ್ತೆ, ಎಲ್ಲ ಅನ್ನಗಳಿಗೆಲ್ಲ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಅವ್ರಿಗೆ ಈಗ ಬಾಕ್ಸ್ ರೆಡಿ ಆಯಿತು ಚಿಕ್ಕುಗೆ. ಅವನು ಎದ್ದೊಳೋದೇ ಒಂದು 8:30 ಮಾಡ್ತಾನೆ ಡೈಲಿ. ನಾನು ಒಂದು 7:30ಗೆ ಎದ್ದರೆ ಅವನಿಗೆ ಹಾಲು ಗೀಲೆಲ್ಲ ಕುಡಿಸಿ ಅವನಿಗೆ ರೆಡಿ ಮಾಡೋಷ್ಟ್ರಲ್ಲಿ ಆಗುತ್ತೆ ಅಂದರೆ, ಇವರು ಡ್ಯಾಡಿ ಮಲಿಕೊಳ್ಳಿ ಬಿಡು, ಅವನೊಂದು 8:13 8:15ವರೆಗೂ ಮಲ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಎಬ್ಬರ್ಸೋಣ ಅಂತಿದ್ರು. ಹಾಗಾಗಿ ದೋಸೆ ಎಲ್ಲ ಮಾಡಿ ಕೊಡ್ತಾಯಿದ್ದೀನಿ ಚಿನ್ನುಗೆ. ದೋಸೆ ಮತ್ತು ಕಾಳು ಸಾರು. ನಾನು ಇದು ಪಲ್ಯ ಚಟ್ನಿ ಏನು ಮಾಡೋಕ್ಕೋಗಲಿಲ್ಲ, ಯಾಕಂದರೆ ಸಾಂಬಾರಿದ್ದರೆ ಅದು ಚೆನ್ನಾಗಿರುತ್ತೆ, ಸಾಂಬಾರಿಗೂ ಚೆನ್ನಾಗಿರುತ್ತೆ ಮತ್ತು ಮಧ್ಯಾಹ್ನಕ್ಕೂ ಆಗುತ್ತೆ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿ ನಾನು ಮಾಡಿರೋಂಥದ್ದು. ಸೊ ಬನ್ನಿ, ಟಿಫನ್ ನಡೀತಾ ಇದೆ, ಮಾರ್ನಿಂಗ್ ರುಟೀನ್.
ಚಿಕ್ಕು ಆಯ್ಡೆ ಚಿಕ್ಕು ಮುಡ್ದ ಕೈನ.
ಏ ಎದೋಳ ಬೇಟ.
ಚಿಕ್ಕಿ.
ಚಿಕ್ಕಪ್ಪ ಬರ್ತಾವನೆ.
ಬಾ ಬಾ ಬಿಟ್ಟೆ.
ಹಾಲಾಕ್ತೀನಿ ಬಾ ಬೇಗ.
ಓ, ಸೀರೆ ನೋಡಿ ಎಷ್ಟು ಚೆನ್ನಾಗೈತೆ ಅದು. ಬೇಯಿಸ್ಕೊ ದೂರ.
ಹಾಕ್ಲಾ?
ಹಾ ಹಾ.
ದೇವ್ರ ಮುಖ ತೋರ್ಸ್ರಿ.
ಸ್ವಾಮಿ ಕಾಪಾಡಪ್ಪ, ನನ್ನ ಚಿಕ್ಕುಗೆ ಚಿಂತ ಕಡಿಮೆ ಮಾಡ, ಅವ್ರ ಅಣ್ಣಂಗೆ ಥರನೇ ಹೊಡಿಯಂಗೆ ಮಾಡಪ್ಪ.
ಈಗಷ್ಟೇ ಬಂದು ಫ್ರೆಶ್ ಅಪ್ ಮಾಡಿದ್ದೀನಿ. ನಾನಿನ್ನು ಫ್ರೆಶ್ ಅಪ್ ಆಗಬೇಕು. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮುಖ ತೊಳ್ಕೊ, ಡ್ರೆಸ್ ಎಲ್ಲ ಚೇಂಜ್ ಆಯಿತು. ಚಿಕ್ಕಗೆ ಫ್ರೆಶ್ ಅಪ್ ಮಾಡಿಸ್ದೆ, ಸ್ನಾನ ಮಾಡಿಸ್ದೆ. ಇವತ್ತು ತುಳಸಿ ಹಬ್ಬ ಅಂತೆ, ಅದಕ್ಕೆಲ್ಲ ರೆಡಿ ಮಾಡಬೇಕು. ತುಳಸಿ ಹಬ್ಬದ ಪೂಜೆ ಈಗ ಸಂಜೆ ಪೂಜೆ, ಬೆಳಗ್ಗೆ ಮಾಡಿದ್ದೆ ಪೂಜೆ, ಈಗ ಸಂಜೆ ಮಾಡಬೇಕು. ಫ್ರೆಶ್ ಅಪ್ ಆಗಿ ಚಿನ್ನು ಫಸ್ಟು ಬಿಟ್ಟು ಬರಬೇಕು ಕ್ಲಾಸಿಗೆ, ಆಮೇಲೆ ನೋಡೋ.
ಬಾ ಚಿಕ್ಕು, ಬಾ ಬಿಡ. ಹಚ್ಚಲ್ಲ ಬಾ.
ಏನು ಹಚ್ತಿದ್ಯಾ?
ಸೊಸರು ಬತ್ತಿ. ಬರ್ತಾನೆ ಇಲ್ಲ.
ಹಚ್ಚು ಹಚ್ಚು ಹಂಗೆ. ದೂರ ದೂರ. ಚಪ್ಪಲ್ ಈ ಕಡೆ ಮಾಡು, ಚಪ್ಪಲ್ ಈ ಕಡೆ ಮಾಡು, ರಬ್ಬರ್ದು ಚಪ್ಪಲಿ ಈ ಕಡೆ ಮಾಡು. ಚಿನ್ನು ಬೇಡ, ಇಲ್ಲಿ ಹಾಕ್ಬೇಡ, ಅಲ್ಲಿ ಹೋಗು ಬೇಟ, ಕಣ್ಣಿಗೆ ಸಿಡಿಯುತ್ತೆ. ಇಲ್ಲಿ ಇಕ್ಕಟ್ಟಲ್ವಾ?
ಏ ಬುಲೆಟ್ ಬಾಂಬು, ಬುಲೆಟ್ ಬಾಂಬು.
ಮತ್ ಬೇಟವು ಮೇಲ್ದಾರೆ ಒತ್ತೆ.
ಇದು ಪನ್ನೀರ್ ಗ್ರೇವಿ, ಮತ್ತೆ ಇದು ಚಪಾತಿ. ಪನ್ನೀರ್. ಮತ್ತೆ ಇದು ಸಾರು,
ಇದು
ರೈಸ್, ಮತ್ತೆ ಇದು ಆಪಲ್.
ಇಕ್ಲ ಊಟಕ್ಕೆ ನೀರಿಡು ಚಿನ್ನು.
ನಾನು.
ಆರ್ಥಿಕವಾಗಿ ದುರ್ಬಲವಾಗಿರೋರಿಗೆ ಮೀಸಲಾತಿ ಕೊಡ್ಲಿ ಅಂತ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ದಾರೆ.
ತುಂಬ ಫೇಮಸ್ ಅಲ್ವಾ ಇನ್ನು?